ನನಗಂತೂ ತಲೆ ಕೆಟ್ಟೋಗ್ತಿದೆ ರೇಣುಕೆ. ನಮ್ಮಲ್ಲೇನೋ ವಿಶೇಷ ಶಕ್ತಿ ಇರೋದು ನಿಜ ಅಂತ ಅನಿಸ್ತಿದೆ.
ಅನುಮಾನವೇ ಇಲ್ಲ ಎಲ್ಲಮ್ಮ, ನಮ್ಮ ಅರಿವಿಗೆ ಬಾರದ ಯಾವುದೋ ಒಂದು ವಿಶೇಷವಾದ ಶಕ್ತಿ ನಮ್ಮೊಳಗಿದೆ. ಆದರೆ ಇಷ್ಟು ದಿನಗಳ ಕಾಲ ನಾವು ಅದನ್ನು ಭ್ರಮೆ ಅಥವಾ ನಮ್ಮ ವಿಶ್ವಾಸ ಎಂದುಕೊಳ್ಳುತ್ತಿದ್ದೆವು. ಆದರೆ ವಿಷಯ ಬೇರೆಯದ್ದೇ ಇದೆ.
ಇದೇನು ಅಂತ ನಾವು ತಿಳ್ಕೊಳ್ಳೇಬೇಕು ರೇಣುಕೆ.
ಅವಸರ ಬೇಡ ಎಲ್ಲಮ್ಮ. ಆದರೆ ಒಂದಂತೂ ಸತ್ಯ, ನಮ್ಮೊಳಗಿರುವ ಶಕ್ತಿಯಿಂದ ಎಲ್ಲರಿಗೂ ಒಳಿತಾಗುತ್ತದೆ ಹೊರತು ಯಾವ ಕಾಲದಲ್ಲಿಯೂ ಯಾರಿಗೂ ಕೆಟ್ಟದಾಗುವುದಿಲ್ಲ.
ನಮ್ಮ ಶಕ್ತಿ ಉದ್ದೇಶ ನಮಗ್ ತಿಳಿದ್ರೆ ಇದ್ರ ಸಹಾಯದಿಂದ ನಾವು ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ಬೋದು.
ನಮಗೇ ತಿಳಿಯದೆ ನಮ್ಮಿಂದ ಸಾಕಷ್ಟು ಉತ್ತಮ ಕೆಲಸಗಳಾಗಿವೆ. ಈ ಶಕ್ತಿಯ ಮೂಲ ಏನು ಎನ್ನುವುದನ್ನು ತಿಳಿದುಕೊಂಡರೆ ಇನ್ನಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ.
ಮಹಾಪ್ರಭುಗಳಿಗೆ ಪ್ರಣಾಮಗಳು. ಅವಸರವಾಗಿ ಬರಲು ಹೇಳಿದ ಕಾರಣವೇನು ಮಹಾಪ್ರಭು?
ಮಂತ್ರಿಗಳೇ, ನಾನು ಈಗ ಹೇಳುವ ವಿಚಾರವನ್ನು ಬಹಳ ಗಮನವಿಟ್ಟು ಕೇಳಿಸಿಕೊಳ್ಳಿ. ನಮ್ಮ ರೇಣುಕೆಯ ವಿವಾಹ ಶೀಘ್ರವಾಗಿ ನಡೆಯಬೇಕು. ಅದಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಆದಷ್ಟು ಬೇಗ ಪ್ರಾರಂಭಗೊಳಿಸಿ.
ಇದೇನು ಮಹಾಪ್ರಭು ಹೀಗೆ ಹೇಳುತ್ತಿದ್ದೀರಿ? ಬೇರೆಲ್ಲ ಕೆಲಸಗಳನ್ನು ಆರಂಭಿಸುವ ಮೊದಲು ಯುವರಾಣಿಯವರಿಗೆ ವರ ಸಿಗಬೇಕಲ್ಲವೇ? ಇನ್ನೂ ಆ ಕೆಲಸ ಆಗದೆ ಉಳಿದ ಕೆಲಸ ಕಾರ್ಯಗಳನ್ನ ಆರಂಭ ಮಾಡುವುದು ಹೇಗೆ?
ಮೊದಲ ಕೆಲಸವೇ ವರನನ್ನು ಹುಡುಕುವುದು. ಅದನ್ನೇ ಈಗ ಮಾಡಬೇಕಾಗಿರುವುದು.
ಮಹಾಪ್ರಭು, ಪುರೋಹಿತರು ಒಂದಷ್ಟು ಜನ ರಾಜರನ್ನ ರಾಜಕುಮಾರರನ್ನ ಸೂಚಿಸಿದ್ದರು. ಜೊತೆಗೆ ನಮ್ಮ ಆಸ್ಥಾನಿಕರು ಬಹಳಷ್ಟು ಮಂದಿಯ ಪರಿಚಯ ಹೇಳಿದ್ದರು. ಆದರೆ ಅದಾವುದು ನಮ್ಮ ಯುವರಾಣಿಯವರಿಗೆ ಹೊಂದಾಣಿಕೆ ಆಗುವುದಿಲ್ಲ ಎಂದು ತಾವೇ ಹೇಳಿದ್ದೀರಲ್ಲ ಮಹಾಪ್ರಭು. ಜೊತೆಗೆ ಪುರೋಹಿತರು ನಮ್ಮ ಯುವರಾಣಿಯವರ ಯೋಗ್ಯತೆಗೆ ಹೊಂದಾಣಿಕೆ ಆಗುವಂಥ ರಾಜರಾಗಲಿ ರಾಜಕುಮಾರರಾಗಲಿ ಎಲ್ಲೂ ಇಲ್ಲ ಎಂದು ಘಂಟಾಘೋಷವಾಗಿ ಹೇಳಿದ್ದರು. ಹೀಗಿರುವಾಗ ಆ ವರಾನ್ವೇಷಣೆಯನ್ನ ಯಾವ ಬಗೆಯಲ್ಲಿ ಮುಂದುವರಿಸಬೇಕು ಎನ್ನುವುದು ಅರ್ಥವಾಗುತ್ತಿಲ್ಲ ಮಹಾಪ್ರಭು.
ಹಾಗೆಂದು ವಿವಾಹ ಮಾಡದೆ ಹಾಗೆ ಉಳಿಯುವುದಕ್ಕೆ ಸಾಧ್ಯವೇ?
ಯೋಗ್ಯತೆಯನ್ನು ನಿರ್ಧರಿಸುವುದಕ್ಕೆ ಕೇವಲ ಕೇಳಿದ ಮಾತು ಸಾಲದು. ಅವರನ್ನು ಮುಖತಃ ಭೇಟಿ ಮಾಡಬೇಕು. ಆಗಲೇ ಅವರ ನಿಲುವುಗಳು, ಅವರ ಬುದ್ಧಿಮಟ್ಟ, ಅವರ ಗುಣ ಸ್ವಭಾವ ಏನು ಎಂದು ತಿಳಿಯುವುದು. ಇಡೀ ಭೂಮಂಡಲದಲ್ಲಿ ನನ್ನ ಮಗಳಿಗೆ ಸರಿ ಹೊಂದುವಂತ ಒಬ್ಬ ವರ ಇಲ್ಲ ಎಂದರೆ ನಂಬಲು ಅಸಾಧ್ಯ.
Udho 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 Renuka Yellamma Shri Renuka Yellamma.